ಬಂಗಾರ ಮತ್ತು ಚಿನ್ನದ ಬೆಲೆ ಗಗನಕ್ಕೇರಿದೆ ಮಾನ್ಯ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಆ ಗಿನಿಸ್ ದಾಖಲೆ ಹತ್ತ ಮುಂದೂಗ್ತಾ ಇದೆ ಇನ್ನು ಬಡ ರೈತ ಕೂಲಿ ಕೂಡ ಮದುವೆಗಳು ಹೆಂಗ್ ಮಾಡೋದು ಮಾನ್ಯ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ಏನು ದಸರಾ ಹಬ್ಬಕ್ಕೆ ಜಿ ಎಸ್ ಟಿ ಅನ್ನು ಕಡಿಮೆ ಮಾಡುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೆ ರೈತ ಸಂಘದಿಂದ ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಪರವಾಗಿ ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ವಿ ಅದರಂತೆ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರನ್ನು ನಿದ್ದೆಗೆಡಿಸುತ್ತಿರುವಂತಹ ಬಂಗಾರ ಮತ್ತು ಚಿನ್ನದ ಬೆಲೆ ಗಗನಕ್ಕೇರಿದೆ ಏನು ಇವತ್ತು ಆ ಗಿನಿಸ್ ದಾಖಲೆ ಹತ್ತ ಮುನ್ನುಗ್ತಾ ಇದೆ ಇವತ್ತು ಬಡವರೇನಾದರೂ ಮದುವೆಗೆ ನೋವು ಮಾಡಬೇಕಂದ್ರೆ ಒಂದು ಗ್ರಾಮು ಬಂಗಾರದ ಬೆಲೆ ಕನಿಷ್ಠ ಹನ್ನೊಂದರಿಂದ ಹನ್ನೆರಡು ಸಾವಿರ ರೂಪಾಯಿ ದಾಟ್ತಾ ಇದೆ ಆದರೂ ಸಹ ಈ ಹೊರ ದೇಶಗಳಿಂದ ಏನು ಚಿನ್ನ ಮತ್ತು ಬಂಗಾರವನ್ನು ಬ ನಾವು ಆಮದು ಮಾಡ್ಕೊತಾ ಇದ್ದೀವಿ ಅದರಿಂದ ಈ ಸುಂಕ ಅಂದರೆ ಸುಂಕ ಹೆಚ್ಚಳ ಮಾಡ್ತಾ ಇರೋ ಮುಖಾಂತರ ಅದರ ಬೆಲೆ ನಿಗದಿ ಇಲ್ಲ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ರಕ್ಷಣೆಗಾಗಿ ಈ ಒಂದು ಬಂಗಾರದ ಮೇಲೆ ಹೆಚ್ಚಿನ ಸುಂಕ ಏನಿದೆ ಅದನ್ನು ಕಡಿಮೆ ಮಾಡುವ ಮುಖಾಂತರ ಮತ್ತು ಈ ಮಾರು ಈ ಬಂಗಾರರ ಬೆಲೆಯನ್ನು ಅವರು ಇಷ್ಟಂಗೆ ಬಂದಂಗೆ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ ಯಾವುದೇ ಅಂಗಡಿಗಳ ಮುಂದ್ಗಡೆ ಇವತ್ತು ಬೆಲೆ ಏನು ನಾಮಫಲಕಾಗ್ತಾ ಇಲ್ಲ ಇವತ್ತು ಒಂದು ಗ್ರಾಮ್ ಬಂಗಾರ ಎನ್ನು ತೆಗಿಬೇಕಂದ್ರೆ ಮಕ್ಕಳು ಏನಾದ್ರು ಇವತ್ತೇನೋ ಹಬ್ಬ ಇದೆ ಇಲ್ಲಾದ್ರೆ ಅವ್ರಿಗೆ ಏನಾದರೂ ಗಿಫ್ಟ್ ಕೊಡಬೇಕಂತ ಹೇಳಿ ಬಡ ರೈತ ಕೂಲಿ ಕಾರ್ಮಿಕರು ಹೋಗಿ ಅಲ್ಲೇನಾದರೂ ಒಂದು ಗ್ರಾಮ್ ಚಿನ್ನ ಕೆಳಿಯಬೇಕಂದ್ರೆ ಹನ್ನೆರಡರಿಂದ ಹನ್ನೆರಡುವರೆ ಸಾವಿರ ಬೇಕು ಇನ್ನು ಬಡ ರೈತ ಕೂಡ ಮದುವೆಗಳು ಹೆಂಗೆ ಮಾಡೋದು ಯಾವುದೇ ಸಮಯ ಸಮಾರಂಭಗಳಿಗೆ ಯಾವ ರೀತಿ ಬಂಗಾರ ಕೊಡೋದು ಅದರಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಒಂದು ಬಂಗಾರ ಮತ್ತು ಚಿನ್ನದ ಬೆಲೆಯನ್ನು ನಿಯಂತ್ರಣ ಮಾಡಲು ವಿಶೇಷವಾದ ಒಂದು ಕಾನೂನನ್ನು ಜಾರಿ ಮಾಡುವ ಜೊತೆಗೆ ಈ ಒಂದು ಶುಲ್ಕವನ್ನು ಅಂದರೆ ಅದರ ಮೇಲೆ ಏನು ತೆರಿಗೆ ಹಾಕ್ತಿದೆ ಆ ತೆರಿಗೆಗಳನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುವ ಮುಖಾಂತರ ಬೆಳ್ಳಿ ಮತ್ತು ಬಂಗಾರ ಚಿನ್ನ ಆದ ಬೆಲೆಯನ್ನು ನಿಗ ಕಡಿಮೆ ಮಾಡಿ ಆ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಒಂದು ರಕ್ಷಣೆಯನ್ನು ಮಾಡಬೇಕಂತೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಒತ್ತಾಯ ಮಾಡ್ತಾ